ನಮಸ್ಕಾರ ಸ್ನೇಹಿತರೆ, welcome back to Trade with Smart Money YouTube channel. ಇವತ್ತಿನ ಸೆಷನ್ಲಿ ನಾವು Descending Triangle ಅಂದರೆ ಏನು, Descending Triangle ಬೇಸ್ ಆಗಿ ಇಟ್ಕೊಂಡು ಹೇಗೆ ಟ್ರೇಡ್ ಮಾಡೋದಂತ ಡೀಟೇಲ್ಡ್ ಆಗಿ ಒನ್ ಬೈ ಒನ್ ತಿಳ್ಕೊಂತ ಹೋಗೋಣ. ಸೊ Descending Triangle create ಆಗುವಾಗ ನಮಗೆ ಬಾಟಮ್ ಅಲ್ಲಿ ಹಾರಿಜೆಂಟಲ್ ಲೈನ್ ಇರುತ್ತೆ ಆ್ಯಂಡ್ ಟಾಪಲ್ಲಿ ನಮಗೆ ಫಾಲಿಂಗ್ ಟ್ರೆಂಡ್ ಲೈನ್ ಮುಖಾಂತರ ಪ್ರೈಸ್ ಅನ್ನೋದು ಕರೆಕ್ಟ್ ಆಗುತ್ತೆ. ಸೊ ನಾವು ಎಂಟ್ರಿ ಎಲ್ಲಿ ತಗೊಂತೀವಿ ಅಂತಂದರೆ ಈ ಒಂದು ಏನು ಹಾರಿಜೆಂಟಲ್ ಲೈನ್ ಇದೆ ಇದರ ಬ್ರೇಕ್ ಡೌನ್ ಕ್ಯಾಂಡಲ್ ನಾವು ಎಂಟ್ರಿ ತಗೊಂತೀವಿ. ಎಕ್ಸಾಕ್ಟ್ಲಿ ಈ ಲೊಕೇಶನ್ಗೆ ಬ್ರೇಕ್ ಡೌನ್ ಸಿಕ್ಕಿದಾಗ ಆ ಕ್ಯಾಂಡಲ್ ಕ್ಲೋಸಿಂಗಲ್ಲಿ ನಮ್ಮ ಎಂಟ್ರಿ ಅನ್ನೋದು ಎಕ್ಸ್ಪೆಕ್ಟ್ ಮಾಡ್ತೀವಿ. ನೀವು ಪ್ರೈಸ್ನ ಚೆಕ್ ಮಾಡೋದಾದ್ರೆ ನಮಗೆ ಪ್ರೈಸ್ ಫಸ್ಟ್ ಈ ಥರ ಲೋಯೆಸ್ಟ್ ಪಾಯಿಂಟ್ ಕ್ರಿಯೇಟ್ ಆಗಿ ಮತ್ತೆ ಈ ಥರ ಹೈಯೆಸ್ಟ್ ಪಾಯಿಂಟು ಅಗೇನ್ ಈಕ್ವಲ್ ಲೆವೆಲಲ್ಲಿ ನಮಗೆ ಪ್ರೈಸ್ ರಿಜೆಕ್ಟ್ ಆಗುತ್ತೆ ಬಾಟಮಲ್ಲಿ. ಅಂಡ್ ಟಾಪಲ್ಲಿ ಪ್ರೀವಿಯಸ್ ಹೈ ಇರುತ್ತಲ್ವ, ಅದ್ರ ಕೆಳಗಡೆ ನೆಕ್ಸ್ಟ್ ಹೈ ಅನ್ನೋದು ಕ್ರಿಯೇಟ್ ಆಗುತ್ತೆ. ಬಾಟಮಲ್ಲಿ ಈಕ್ವಲ್ ರಿಜೆಕ್ಷನ್ ಅಗೇನು ಅಂಡ್ ಟಾಪಲ್ಲಿ ಮತ್ತೆ ಪ್ರೀವಿಯಸ್ ಹೈ ಏನಿರುತ್ತೆ ಅದರ ಕೆಳಗಡೆ ಹೈ ಅನ್ನೋದು ಕರೆಂಟ್ ಹೈ ಅನ್ನೋದು ಕ್ರಿಯೇಟ್ ಆಗುತ್ತೆ. Then break down ಅನ್ನೋದು ಸಿಗುತ್ತೆ. ಸೊ ಒನ್ಸ್ ನಮಗೆ ಬ್ರೇಕ್ ಡೌನ್ ಸಿಕ್ಕಿದ ಮೇಲೆ ನಾವು ಇಲ್ಲಿ ತನಕ ರಿಟ್ರೇಸ್ಮೆಂಟ್ ಎಕ್ಸ್ಪೆಕ್ಟ್ ಮಾಡಬಹುದು, ಇಲ್ಲಾಂದ್ರೆ ಅಲ್ಲಿಂದ ಇಮಿಡಿಯೇಟ್ ಆಗಿ ಡೌನ್ ಟ್ರೆಂಡು ಸಹ ಹೋಗುತ್ತೆ. ಸೊ ನಾನು ಈ ಥರ ಒಂದು ಡೌನ್ ಟ್ರೆಂಡ್ ಎಕ್ಸ್ಪೆಕ್ಟ್ ಮಾಡ್ತೀನಿ, ಯಾವುದರಲ್ಲಿ Descending Triangle Pattern. ಈಗ ನಮಗೆ ಟಾರ್ಗೆಟ್ನ ಐಡೆಂಟಿಫೈ ಮಾಡುವಾಗ ಈ ಡಿಸ್ಟೆನ್ಸ್ ಇರುತ್ತಲ್ವಾ, ಏನು ಈ ಒಂದು ಫಾಲಿಂಗ್ ಟ್ರೆಂಡ್ ಲೈನ್ ಮತ್ತು ಹಾರಿಜೆಂಟಲ್ ಲೈನ್ ಬಿಗಿನಿಂಗ್ ಇದೆ, ಇದರ ಡಿಸ್ಟೆನ್ಸ್, ಇದರ ಮಧ್ಯೆ ಇರುವಂತಹ ಅಂತರ ಏನಿದೆ ಅದನ್ನ ನಾವು ಟಾರ್ಗೆಟ್ ಆಗಿ ಪ್ಲೇಸ್ ಮಾಡ್ಕೊಂತೀವಿ ಎಕ್ಸಾಕ್ಟ್ಲಿ ಈ ಥರ. ಅಂಡ್ ಸ್ಟಾಪ್ ಲಾಸ್ನ ನಾವು ನೋಡೋದಾದ್ರೆ ನಮಗೆ ಸ್ಟಾಪ್ ಲಾಸ್ ಬಂದು ರೀಸೆಂಟ್ ಹೈ ಇರುತ್ತಲ್ವಾ, ರೀಸೆಂಟ್ ರಿಜೆಕ್ಷನ್ ಹೈ ಏನಿರುತ್ತೆ ಅದು ಬಂದು ಸ್ಟಾಪ್ ಲಾಸ್ ಆಗಿ ಇಟ್ಕೊಂತೀವಿ. ಸೊ ಈಗ ನಮಗೆ ಎಂಟ್ರಿ ಐಡೆಂಟಿಫೈ ಆಯಿತು, ರಿಸ್ಕ್ ಐಡೆಂಟಿಫೈ ಆಯಿತು, ರಿವಾರ್ಡ್ ಐಡೆಂಟಿಫೈ ಆಯಿತು. ಹೇಗೆ ಅಂತಂದರೆ ನೋಡಿ, ಇಲ್ಲಿ ಬಾಟಮ್ ಕ್ಲೋಸಿಂಗ್ ಅಲ್ಲಿ ಬ್ರೇಕ್ ಡೌನ್ ಕ್ಯಾಂಡಲ್ ನಮ್ಮ ಎಂಟ್ರಿ ಇರುತ್ತೆ, ರೀಸೆಂಟ್ ಸ್ವಿಂಗ್ ಹೈ ಬಂದು ನಾವು ಸ್ಟಾಪ್ ಲಾಸ್ ಆಗಿ ಇಟ್ಕೊಂಡಿರ್ತೀವಿ. ಅಂಡ್ ಬಾಟಮ್ ಅಲ್ಲಿ ಬಂದಾಗ ಡಿಸ್ಟೆನ್ಸ್ ಏನಿದೆ ಆ ಹಾರಿಜೆಂಟಲ್ ಲೈನ್ ಮತ್ತೆ ಫಾಲಿಂಗ್ ಟ್ರೆಂಡ್ ಲೈನ್ ನ ಬಿಗಿನಿಂಗ್ ಪಾಯಿಂಟ್ ಇದೆಯಲ್ವಾ, ಸೊ ಅಲ್ಲಿಂದ ಡಿಸ್ಟೆನ್ಸ್ ನಾವು ಮೆಜರ್ ಮಾಡಿದಾಗ ಅದನ್ನ ಬಂದು ನಾವು ಟಾರ್ಗೆಟ್ ಆಗಿ ಪ್ಲೇಸ್ ಮಾಡ್ಕೊಂತೀವಿ. ಸೊ ಇದು ಬಂದು ಡೌನ್ ಟ್ರೆಂಡ್ ರೆಪ್ರೆಸೆಂಟ್ ಮಾಡುತ್ತೆ. ಸೊ ನಾನು ನಿಮಗೆ ಅಸೆಂಡಿಂಗ್ ಟ್ರಯಾಂಗಲ್ ಅಲ್ಲಿ ಅಪ್ ಟ್ರೆಂಡ್ ಮಾತ್ರ ಎಕ್ಸ್ಪೆಕ್ಟ್ ಮಾಡ್ತೀವಿ ಅಂತ ಹೇಳಿದ್ದೆ. ಅದೇ ರೀತಿ Descending Triangle ಅಲ್ಲಿ ಡೌನ್ ಟ್ರೆಂಡ್ ಮಾತ್ರ ಎಕ್ಸ್ಪೆಕ್ಟ್ ಮಾಡ್ತೀವಿ, ಯಾವುದೇ ತರದ ಅಪ್ ಟ್ರೆಂಡ್ ಪ್ರಿಡಿಕ್ಷನ್ ನಾವು ಎಕ್ಸ್ಪೆಕ್ಟ್ ಮಾಡಲ್ಲ. ಸೊ ಇದನ್ನ ನಾವು ರಿಯಲ್ ಎಕ್ಸಾಂಪಲ್ಸ್ ಮುಖಾಂತರ ನೋಡೋಣ, ಇನ್ನು ನಿಮ್ಗೆ ನೀಟಾಗಿ ಅರ್ಥ ಆಗುತ್ತೆ. ಸೊ ಈಗ ನಾವು ಕಮಿನ್ಸ್ ಇಂಡಿಯಾ ಸ್ಟಾಕ್ನ ಅಬ್ಸರ್ವ್ ಮಾಡೋದಾದ್ರೆ ಎಕ್ಸಾಕ್ಟ್ಲಿ ನಿಮ್ಗೆ ಬಾಟಮಲ್ಲಿ ಈ ಲೊಕೇಶನ್ ಮಲ್ಟಿಪಲ್ ಟೈಮ್ಸ್ ಪ್ರೈಸ್ ಅನ್ನೋದು ಸಪೋರ್ಟ್ ತಗೊಂತಾ ಇದೆ. ಅಂಡ್ ಟಾಪ್ ಇಂದ ನಾವು ನೋಡಿದಾಗ ನಮಗೆ ಫಾಲಿಂಗ್ ಟ್ರೆಂಡ್ ಲೈನ್ ಮುಖಾಂತರ ಪ್ರೈಸ್ ಅನ್ನೋದು ರಿಜೆಕ್ಟ್ ಆಗ್ತಾ ಇದೆ. ಈಗ ನೀವು ಪ್ರೈಸ್ನ ಬಿಹೇವಿಯರ್ ಚೆಕ್ ಮಾಡಿ, ನಮ್ಗೆ ಎಕ್ಸಾಕ್ಟ್ಲಿ ಇಲ್ಲಿ ತನಕ ಒಂದು ಲೋಯೆಸ್ಟ್ ಪಾಯಿಂಟ್ ಕ್ರಿಯೇಟ್ ಆಯಿತು, ಮತ್ತೆ ಹೈಯೆಸ್ಟ್ ಪಾಯಿಂಟ್ ಇಲ್ಲಿ rejection, again falling trend line ಮುಖಾಂತರ ನಮಗೆ ಅಪ್ ಹೈಯರ್ ಸೈಡಲ್ಲಿ ಮಲ್ಟಿಪಲ್ ಟೈಮ್ಸ್ ಪ್ರೈಸ್ ಅನ್ನೋದು ರಿಜೆಕ್ಟ್ ಆಗ್ತಾ ಇದೆ. ಸೊ ಈಗ ನನಗೆ ಎಂಟ್ರಿ ಎಲ್ಲಿರುತ್ತೆ ಅದು ಮೇನ್ ಕ್ವಶನ್ ಅಲ್ವಾ. ಸೊ ನಮಗೆ ಈ ಹಾರಿಜೆಂಟಲ್ ಲೈನ್ ಬ್ರೇಕ್ ಡೌನ್ ಮಾಡಿರೋ ಕ್ಯಾಂಡಲ್ ಯಾವುದು, ಎಕ್ಸಾಕ್ಟ್ಲಿ ಈ ಒಂದು ಕ್ಯಾಂಡಲ್ ಏನು ನೋಡ್ತಿದ್ರೆ ರೆಡ್ ಕ್ಯಾಂಡಲ್, ಅದು ನಮಗೆ ಈ ಹಾರಿಜೆಂಟಲ್ ಲೈನ್ ಬ್ರೇಕ್ ಡೌನ್ ಮಾಡಿ ಕೆಳಗಡೆ ಕ್ಲೋಸ್ ಮಾಡಿದ್ದಾನೆ. ಸೊ ನನಗೆ ಈ ಲೊಕೇಶನ್ ಎಂಟ್ರಿ ಆಗಿದೆ, ನನ್ನ ಸ್ಟಾಪ್ ಲಾಸ್ ಬಂದು ಎಕ್ಸಾಕ್ಟ್ಲಿ ಈ ಲೊಕೇಶನ್ ಅಲ್ಲಿ ಇದೆ, ಅಂಡ್ ಟಾರ್ಗೆಟ್ ಬಂದು ಇದರ ಡಿಸ್ಟೆನ್ಸ್, ಇದರ ಅಂತರ ಏನಿದೆ ಅದನ್ನ ನಾವು ಟಾರ್ಗೆಟ್ ಆಗಿ ಪ್ಲೇಸ್ ಮಾಡ್ಕೊತೀವಿ. ಸೊ ನನಗೆ ಈ ಫಾಲಿಂಗ್ ಟ್ರೆಂಡ್ ಲೈನ್ ಮತ್ತು ಹಾರಿಜೆಂಟಲ್ ಡಿಸ್ಟೆನ್ಸ್ ನಾನು ಮೆಜರ್ ಮಾಡ್ಕೊಂಡು ಮಾರ್ಕ್ ಮಾಡ್ಕೊಳ್ಳೋದಾದ್ರೆ ಎಕ್ಸಾಕ್ಟ್ಲಿ ನನ್ನ ಟಾರ್ಗೆಟ್ ಬಂದು ಈ ಲೊಕೇಶನಲ್ಲಿದೆ.
ಸೊ ಈಗ ನಾನು ರಿಸ್ಕ್ ಆ್ಯಂಡ್ ರಿವಾರ್ಡ್ನ ಚೆಕ್ ಮಾಡೋದಾದರೆ ಇಲ್ಲಿ ನಾನು ಎಂಟ್ರಿ ಇದೆ ಆ್ಯಂಡ್ ಎಕ್ಸಾಕ್ಟ್ಲಿ ಈ ಲೊಕೇಶನ್ ಬಂದು ನನಗೆ SL ಆಗಿದೆ. ಆ್ಯಂಡ್ ಟಾರ್ಗೆಟ್ ಬಂದು ಈ ಲೊಕೇಶನ್ ಏನು ಆ ಡಿಸ್ಟೆನ್ಸ್ ನಾವು ಮೆಜರ್ ಮಾಡ್ಕೊಂಡಿದ್ದೀವಿ ಅದು ಬಂದು ನಾವು ಟಾರ್ಗೆಟ್ ಆಗಿ ಪ್ಲೇಸ್ ಮಾಡ್ಕೊಂಡಿದ್ದೀವಿ. ಸೊ ಈಗ ಡಿಸೆಂಡಿಂಗ್ ಟ್ರಯಾಂಗಲ್ನ ನಾವು ಸ್ಟಡಿ ಮಾಡೋದ್ರಿಂದ ನಮ್ಮ ಎಂಟ್ರಿಯಲ್ಲಿ ನಮ್ಮ ರಿಸ್ಕ್ ಮತ್ತು ರಿವಾರ್ಡ್ ಈ ಮೂರು ಡಿಫೈನ್ಡ್ ಆಗಿರುತ್ತೆ. ಸೊ ನಾವು ಡಿಸೆಂಡಿಂಗ್ ಟ್ರಯಾಂಗಲ್ನ ಸ್ಟಡಿ ಮಾಡೋದ್ರಿಂದ ನಮ್ಮ ಎಂಟ್ರಿಯಲ್ಲಿ ನಾವು ರಿಸ್ಕ್ ಎಲ್ಲಿ ಇಟ್ಕೋಬೇಕು ಆ್ಯಂಡ್ ನಮ್ಮ ರಿವಾರ್ಡ್ ಎಲ್ಲಿ ಬುಕ್ ಮಾಡ್ಕೋಬೇಕು, ಈ ಮೂರು ಕ್ಲಿಯರ್ ಆಗಿ ಡಿಫೈನ್ ಆಗಿರುತ್ತೆ. ಸೊ ನಾನು ಇನ್ನೂ ಒಂದು ಸ್ಟಾಕಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ, ನಿಮ್ಗೆ ಇನ್ನೂ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಅಬ್ಸರ್ವ್ ಮಾಡಿ TCS ಅನ್ನೋ ಸ್ಟಾಕು. ಅಗೇನ್ ಈ ಸ್ಟಾಕ್ ನಾವು ಎಕ್ಸಾಕ್ಟ್ಲಿ ಈ ಲೊಕೇಶನ್ ಅಲ್ಲಿ ಅಬ್ಸರ್ವ್ ಮಾಡಿದ್ರೆ ಮಲ್ಟಿಪಲ್ ಟೈಮ್ಸ್ ಪ್ರೈಸ್ ಅನ್ನೋದು ಸಪೋರ್ಟ್ ತಗೊಂತಾ ಇದೆ ಬಾಟಮ್ ಅಲ್ಲಿ. ಸೊ ಟಾಪ್ ಅಲ್ಲಿ ನಮಗೆ ಫಾಲಿಂಗ್ ಟ್ರೆಂಡ್ ಲೈನ್ ಮುಖಾಂತರ ಕರೆಕ್ಷನ್ ಅನ್ನೋ ಸಿಗ್ತಾ ಇದೆ. ಈಗ ನಾನು ಫಸ್ಟ್ ಡಿಸ್ಟೆನ್ಸ್ ನ ಮೆಜರ್ ಮಾಡ್ಕೊಂಡ್ಬಿಡ್ತೀನಿ. ಎಕ್ಸಾಕ್ಟ್ಲಿ ಇಲ್ಲಿಂದ ಇಲ್ಲಿ ನಾನು ಡಿಸ್ಟೆನ್ಸ್ ನ ಮೆಜರ್ ಮಾಡ್ಕೊಳ್ಳೋದಾದ್ರೆ ಇದು ನನ್ನ ಟಾರ್ಗೆಟ್ ಆಗಿರುತ್ತೆ. ಅಂಡ್ ರಿಸ್ಕ್ ನ ನಾನು ಮಾರ್ಕ್ ಮಾಡ್ಕೊಳ್ಳೋದಾದ್ರೆ ಈ ಒಂದು ರೀಸೆಂಟ್ ಹೈ ಇದೆಯಲ್ವಾ, ಇದು ಬಂದು ನನ್ನ ರಿಸ್ಕ್ ಆಗಿರುತ್ತೆ. ಎಕ್ಸಾಕ್ಟ್ಲಿ ಈ ಲೊಕೇಶನ್ ನನಗೆ ರಿಸ್ಕ್ ಅಂದರೆ ನನ್ನ ಸ್ಟಾಪ್ ಲಾಸ್ ಅನ್ನೋದಿದೆ. ಅಂಡ್ ನಾನು ಟಾರ್ಗೆಟ್ ಐಡೆಂಟಿಫೈ ಮಾಡೋದಾದ್ರೆ ಡಿಸ್ಟೆನ್ಸ್ನ ನಾನು ಟಾರ್ಗೆಟ್ ಆಗಿ ಇಟ್ಕೊಂಡಿದ್ದೀನಿ. ಬ್ರೇಕ್ ಡೌನ್ ಕ್ಯಾಂಡಲ್ ಯಾವುದು ಈಗ. ಸೊ ಇಲ್ಲೊಂದು ರೆಡ್ ಕ್ಯಾಂಡಲ್ ಕಾಣಿಸ್ತಿದೆಯಲ್ವಾ, ಈ ಹಾರಿಜಾಂಟಲ್ ಲೈನ್ ಬ್ರೇಕ್ ಮಾಡಿ ಕೆಳಗಡೆ ಕ್ಲೋಸ್ ಮಾಡುವಂಥ ರೆಡ್ ಕ್ಯಾಂಡಲ್. ಈ ಕ್ಯಾಂಡಲ್ ಕ್ಲೋಸಿಂಗ್ ಅಲ್ಲಿ ನನ್ನ ಎಂಟ್ರಿ ಇದೆ. ಅಂಡ್ ರೀಸೆಂಟ್ ಸ್ವಿಂಗ್ ಹೈ ನಾನು ಸ್ಟಾಪ್ ಲಾಸ್ ಆಗಿ ಇಟ್ಕೊಂಡಿದ್ದೀನಿ. ಅಂಡ್ ಟಾರ್ಗೆಟ್ ಬಂದು ಎಕ್ಸಾಕ್ಟ್ಲಿ ಆ ಡಿಸ್ಟೆನ್ಸ್ನ ಏನು ಮೆಜರ್ ಮಾಡ್ಕೊಂಡಿದ್ವಿ ಅದು ಬಂದು ನಮಗೆ ಟಾರ್ಗೆಟ್ ಆಗಿದೆ. ಸೊ ನಮ್ಮ ರಿಸ್ಕ್, ರಿವಾರ್ಡ್ ಮತ್ತು ಎಂಟ್ರಿ ಮೂರು ಕ್ಲಿಯರ್ ಆಗಿ ಡಿಫೈನ್ ಆಗಿದೆ. ಸೊ ಇದು ನಾವು Descending Triangle Pattern ಅಂತ ಕರಿತೀವಿ. ನಾವು ಬ್ರೇಕ್ ಡೌನ್ ಕ್ಯಾಂಡಲ್ ಎಂಟ್ರಿ ತಗೊಂತೀವಿ, ಡಿಸ್ಟೆನ್ಸ್ನ ಟಾರ್ಗೆಟ್ ಆಗಿ ಇಟ್ಕೊಂತೀವಿ, ರೀಸೆಂಟ್ ಸ್ವಿಂಗ್ ಹೈನ ಸ್ಟಾಪ್ ಲಾಸ್ ಆಗಿ ಇಟ್ಕೊಂತೀವಿ. ಸೊ ಇದು ನಮಗೆ ಶಾರ್ಟ್ ಸೆಲ್ಲಿಂಗ್ ಅಥವಾ ಪುಟ್ ಬೈಯಿಂಗ್ ಅಥವಾ ಹೆಡ್ಜಿಂಗ್ ಸ್ಟ್ರಾಟಜೀಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ. If in case ನಾನೇನಾದ್ರು ಈಕ್ವಿಟಿನಲ್ಲಿ ಹೋಲ್ಡ್ ಮಾಡ್ತಾ ಇದ್ದೀನಿ ಅಂತಂದ್ರೆ, ಸೊ ಇದು ನಮಗೆ ಒಂದು ಕಾಷನ್ ಅಂತಾನೆ ಹೇಳ್ಬೋದು. ಈ ತರ ಒಂದು ಫಾರ್ಮೇಷನ್ ಕ್ರಿಯೇಟ್ ಆದಾಗ ಪ್ರೈಸು ಡೌನ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಇನ್ ಕೇಸ್ ನಾವೇನಾದ್ರು ಈಕ್ವಿಟಿನಲ್ಲಿ ಲಾಂಗ್ ಅಲ್ಲಿ ಇದ್ರೆ ನಾವು ಈ ಒಂದು ಟಾಪ್ ಅಲ್ಲೇ ನಾವು ನಮ್ಮ ಒಂದು ಪೊಸಿಷನ್ ಬುಕ್ ಮಾಡ್ಕೊಂಡ್ಬಿಟ್ಟು ಅದರ ಮೇಜರ್ ಡೌನ್ ಟ್ರೆಂಡ್ ಏನು ಬಂದಿದೆ ಇದನ್ನ ಈಸಿಯಾಗಿ ಅವಾಯ್ಡ್ ಮಾಡ್ಬೋದು. ಸೊ ಇದಿಷ್ಟು ಕಂಪ್ಲೀಟ್ Descending Triangle Pattern. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನೇ ಕ್ವರೀಸ್ ಇರಲಿ ಅಥವಾ ಇನ್ನೂ ಬೇರೆ ಟೆಕ್ನಿಕಲ್ ಅನಾಲಿಸಿಸ್ ಕಾನ್ಸೆಪ್ಟ್ಸ್ ಯಾವ ಟಾಪಿಕ್ ಬಗ್ಗೆ ನಿಮ್ಗೆ ವಿಡಿಯೋ ಬೇಕು ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಷನ್ ಮುಖಾಂತರ ನಿಮ್ಮ ಕಮೆಂಟ್ಸ್ನ ತಿಳಿಸಿ. ಡೆಫಿನೆಟ್ಲಿ ನಾನು ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ ಅಥವಾ ನಿಮ್ಮ ಕ್ವರೀಸ್ಗೆ ಆನ್ಸರ್ ಮಾಡ್ತೀನಿ. So thank you so much. I wish you all the very best for your trading. ಒಳ್ಳೆಯದಾಗಲಿ.